ಅದೃಷ್ಟ ಪರಿಶ್ರಮದ ಸಮ್ಮಿಲನನೇ ಒಂದು ನಿಜವಾದ ಯಶಸ್ಸು. Gandhi Nagara ದಲ್ಲಿ ಸಾಕಷ್ಟು ಪ್ರತಿಭೆಗಳು ಬರ್ತವೆ ಹೋಗ್ತವೆ, ಆದ್ರೆ ನನಗಿರೋಂಥ ಟ್ಯಾಲೆಂಟ್ ಮೇಲೆ ನಾನು ನನ್ನ ಕುದುರೆನ ಓಡಿಸ್ತೀನಿ ಅನ್ನೋಂಥ ಕಲಾವಿದೆ Chaitra kotoor ಅವರು. ಮಾತನಾಡಿ ಬಹಳ ದಿನಗಳಾಗಿತ್ತು. ಇವತ್ತು ಫ್ರಾಡ್ ಋಷಿ ಚಿತ್ರದ ಪ್ರೆಸ್ ಮೀಟ್ ಅಲ್ಲಿ ಸಿಕ್ಕಿದ್ರು, ಮಾತಾಡಿಸ್ತಾ ಹೋಗ್ತೀನಿ. ಚೈತ್ರ ಅವರೇ, ಒಂದು ಗ್ಯಾಪ್ ಆಯ್ತು ಅಂತ ಹೇಳ್ಬೋದು ನಿಮ್ಮ ಜರ್ನಿಯಲ್ಲಿ. ಮಾಡಿದ್ರೆ ಒಂದು ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಬೇಕು, ಬೇರೆ ಬೇರೆ ಸವಾಲುಗಳನ್ನ ಸ್ವೀಕರಿಸ್ಬೇಕು ಅನ್ನೋ ಅಂತ ಒಂದು ರನ್ ಇದ್ದೇ ಇರುತ್ತೆ ನಿಮಗೆ. ಹೇಗೆ ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಈಗ ಮತ್ತೆ ಕಮ್ ಬ್ಯಾಕ್ ಆಗಿದ್ದೀರಾ, ನೀವೇ ಹೇಳ್ಬೇಕು.
ಇಷ್ಟು ದಿನ ಅಂದ್ರೆ ನನ್ನ ಒಂದು ಪ್ರಿಪ್ರೇಷನ್ ಅಲ್ಲಿ ನಾನಿದ್ದೆ, ಸ್ವಂತ ಪ್ರಿಪ್ರೇಷನ್ ಅಂತ ಹೇಳ್ಬೋದು. ಅದು ಮಾನಸಿಕವಾಗಿ, ದೈಹಿಕವಾಗಿ, ಆ, ಎಲ್ಲ ರೀತಿಯಲ್ಲೂ ಒಂದು ಪ್ರಿಪ್ರೇಷನ್ನು. ಸೊ ಈಗ ಪ್ರಿಪೇರ್ ಆಗಿದ್ದೀನಿ. ಕಮ್ ಬ್ಯಾಕ್ ಅನ್ನೋದಕ್ಕಿಂತ ಈಗ ಶುರು ಅಂತಾನೆ ಅನ್ಕೋಬಹುದು, ಆರಂಭ ಅಂತ ಅನ್ಬಹುದು. ಸೊ ಈಗ ಭಾರ್ಗವ ಸಿನಿಮಾನು ಮಾಡ್ತಾ ಇದ್ದೀನಿ ಉಪೇಂದ್ರ ಅವ್ರದ್ದು, ಜೊತೆಗೆ ಈಗ ಫ್ರಾಡ್ ಋಷಿ ಸಿನಿಮಾ ಮಾಡ್ತಾ ಇದ್ದೀನಿ. ಆ ರಂಗನಾಯಕ ಆದ್ಮೇಲೆ ಸುಮಾರು ದಿನಾನೇ ಆಯ್ತು, ಹತ್ತತ್ರ ಒಂದು ವರ್ಷ ಯಾವ್ದು ಮಾಡೋದಕ್ಕಾಗ್ಲಿಲ್ಲ. ಆ ಸೊ ಹಾಗಾಗಿ
ನಾವು ಕೊನೆ ಬಾರಿ ನೋಡಿದ್ದು ನಾವು ಗುರುಪ್ರಸಾದ್ ಸರ್ ಜೊತೆ ಒಂದು ಪ್ರೆಸ್ ಮೀಟಿಗೆ ಬಂದಿದ್ರಿ ನೀವು, ಆ, ಸದಾಶಿವನಗರಕ್ಕೆ, ರಂಗನಾಯಕ ಸಿನಿಮಾದ ಪ್ರೆಸ್ ಮೀಟು. ಬಹಳ ಭಾವುಕರಾಗಿದ್ರಿ ಅವತ್ತು. ಒಬ್ಬ ನಟ್ ನಟನಿಗೆ ನಟಿಗೆ ಈ ವೈಯಕ್ತಿಕ ಬದುಕು, ವೃತ್ತಿ ಬದುಕು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ಒಂದು ಚಾಲೆಂಜ್ ಇರುತ್ತೆ. ಅದನ್ನೆಲ್ಲ ಹೇಗೆ ದಾಟ್ಕೊಂಡು ಬಂದ್ರಿ ನೀವು?
ನಿಜವಾಗ್ಲೂ ಆ ಹೌದು. ಆ, ಯಾಕಂದ್ರೆ ಒಂದಷ್ಟು ಘಟನೆಗಳು ನಡೆದ್ಮೇಲೆ ನನ್ನ ಬದುಕಲ್ಲಿ ಆ, ಗುರುಪ್ರಸಾದ್ ಸರು ಫಸ್ಟ್ ಟೈಮ್ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಅದಾದ ನಂತರ ನನ್ನ ಕರೆದು ಅವರು ಕೆಲಸ ಕೊಟ್ಟಿದ್ದು ರಂಗನಾಯಕದಲ್ಲಿ ಒಂದು ಮುಖ್ಯವಾದ ಪಾತ್ರ, ನೀನೇನು ತಲೆ ಕೆಡಿಸ್ಕೋಬೇಡ, ಇದನ್ನು ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಯಾವತ್ತಿಗೂ ಅವ್ರಿಗೆ ಋಣಿಯಾಗಿರ್ತೀನಿ. ಯಾಕಂದ್ರೆ ತುಂಬಾ ಗೆದ್ದವ್ರಿಗೆ ಎಲ್ರೂ ಗೆದ್ದೆತ್ತಿನ ಬಾಲ ಅಂತ ಹೇಳ್ತಾರಲ್ಲ, ಎಲ್ರು ಹೋಗ್ತಾರೆ, ಎಲ್ರು ಮಾತಾಡ್ಸ್ತಾರೆ. ಆದ್ರೆ ಬಿದ್ದವ್ರನ್ನ ಗುರುತಿಸಿ, ಏ ಏನ್ ಇಲ್ಲೊಂದ್ ಪ್ರತಿಭೆ ಇದೆಯಲ್ಲ, ಯಾವ್ದೋ ವೈಯಕ್ತಿಕ ವಿಷಯಗಳು ಎಲ್ರಿಗೂ ಇರುತ್ತೆ, ಎಲ್ರಿಗೂ ತಲೆನೋವು ಇರುತ್ತೆ, ಎಲ್ರಿಗೂ ಜಂಜಾಟಗಳಿರುತ್ತೆ, ಆದ್ರೆ ಪ್ರೊಫೆಷನ್ ಬೇರೆ, ಪರ್ಸನಲ್ ಬೇರೆ, ನೀನ್ ಬಂದ್ ಕೆಲ್ಸ ಮಾಡು ಅಂತ ಪ್ರೋತ್ಸಾಹ ಕೊಟ್ಟು ಆ, ನನಗೆ ಅವಕಾಶ ಫಸ್ಟ್ ಟೈಮ್ ಅದೆಲ್ಲ ಆದ್ಮೇಲೆ ಅವಕಾಶ ಕೊಟ್ಟಿದ್ದು ಗುರುಪ್ರಸಾದ್ ಸರು. ಸೊ ಹಾಗಾಗಿ ಆ, ಆಗ ತುಂಬಾ ಭಾವುಕಳಾಗಿದ್ದೆ. ಆ, ನೀವ್ ಹೇಳಿದ್ರಿ ಏನು ವೈಯಕ್ತಿಕ ಮತ್ತು ಸೋಷಿಯಲ್ ಲೈಫನ್ನ ಬ್ಯಾಲೆನ್ಸ್ ಮಾಡೋದು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಇಲ್ಲಿ ನಮ್ಗೆ ಪರ್ಸನಲ್ ಯಾವ್ದು ಪಬ್ಲಿಕ್ ಯಾವ್ದು ಅಂತಾನೆ ಗೊತ್ತಾಗಲ್ಲ ಆಕ್ಟರ್ಸ್ಗೆ. ಪರ್ಸನಲ್ಲೇ ಪಬ್ಲಿಕ್ ಆಗಿರುತ್ತೆ, ಪಬ್ಲಿಕ್ಕೇ ಪರ್ಸನಲ್ ಆಗಿರುತ್ತೆ. ಎಷ್ಟೋ ಸರಿ ನಮ್ ಪರ್ಸನಲ್ ಲೈಫು ಅನ್ನೋದೇ ಇಲ್ವೇನೋ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ನಮ್ಗಿಂತೂ ತುಂಬಾ ಕಚ್ಚಡವಾಗಿ ಕೆಟ್ಟದಾಗಿ ಬೇರೆ ಯಾವ್ಯಾವ ಥರನೋ ಬೇರೆಯವರೆಲ್ಲ ಇರ್ತಾರೆ, ಅದೆಲ್ಲೋ ಆಚೆನೇ ಬಂದಿರಲ್ಲ, ಅಥವಾ ಅವ್ರು ಯಾರು ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ನಮ್ಮ ಜೀವನಗಳಲ್ಲಿ ಒಂದು ಸಣ್ಣ ವಿಷಯ ಏನೋ ಬಂದ್ರೆ ನಿಮ್ಗೂ ಗೊತ್ತು, ಇವತ್ತು ಮಾಧ್ಯಮದ ಹೆಸರಲ್ಲಿ ಎಷ್ಟೋ ಬೇರೆ ಸಣ್ಣ ಪುಟ್ಟ ಇದು ತಲೆ ಎತ್ಕೊಂಡಿದೆ, ಯಾವ್ದ್ಯಾವ್ದೋ ಯೂಟ್ಯೂಬ್ ಚಾನಲ್ಸ್, ಏನೇನೇನೋ ಚಾನಲ್ಸು ಅನ್ನೋ ಥರ ಎಲ್ಲ. ಸೊ ಅವರೊಂದು ಟಿ ಆರ್ ಪಿಗೋಸ್ಕರ ಏನೋ ಇರೋ ನ್ಯೂಸ್ನ ಏನೋ ಮಾಡ್ತಾರೆ, ಅದು ತುಂಬಾ ದೊಡ್ಡದಾಗಿ ಪರಿಣಾಮ ಬೀಳುತ್ತೆ. ಆ ಬಟ್ ಏನಂದ್ರೆ ಎಲ್ಲದಕ್ಕೂ ಪ್ರಿಪೇರ್ ಆಗಿ ಬಂದ್ಬಿಡ್ಬೇಕು. ಓಹ್, ನನ್ ಕೆಟ್ಟವಳ ಆಯ್ತು ಕೆಟ್ಟವಳು, ಒಳ್ಳೆಯವಳ ಒಳ್ಳೆಯವಳು, ನೀವೇನ್ ಅನ್ಕೊಂತೀರೋ ಅನ್ಕೊಳ್ಳೋಣ, ಸರಿ ಇಲ್ವಾ ಸರಿ ಇಲ್ಲ, ಸರಿ ಇದೀನಾ ಸರಿ ಇದೀನಿ ಅಷ್ಟೇ.
ನೀವು ಸ್ಪೆಷಲಿ ರಂಗಭೂಮಿಯ ರೂಟಿಂದ ಬಂದಿರೋರು, ಅದಕ್ಕೆ ಈ ಪ್ರಶ್ನೆ ಕೇಳ್ತೀನಿ. ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಬೇಕು ಅಂತಾನೆ ಬಂದವರು, ಬರೀತಾ ಇದ್ರಿ, ಆಕ್ಟ್ ಮಾಡ್ತಾ ಇದ್ರಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ರಿ. ಯಾವುದೋ ಒಂದು ಪೀಕ್ ಪಾಯಿಂಟಲ್ಲಿ ನಿಮ್ಗೆ ಯಾವತ್ತಾದ್ರೂ ಬೇಜಾರಾಯ್ತಾ ಅಂತ, ನನ್ನನ್ನು ಇಂಡಸ್ಟ್ರಿ ತೆಗ್ ತೆಗೆದುಕೊಳ್ತಾ ಇಲ್ಲ ಸರಿಯಾಗಿ ಪೂರ್ಣ ಪ್ರಮಾಣವಾಗಿ ಅಂತ, ಅದಕ್ಕೆ ಏನಾದರೂ ಒಂದು ಹೆಜ್ಜೆ ಸ್ಟೆಪ್ ಬ್ಯಾಕ್ ಆದ್ರಿ ಅಂತ ಅನ್ಸುತ್ತಾ ನಿಮ್ಗೆ?
ಆ್ಯಕ್ಚುಲಿ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಖಂಡಿತವಾಗ್ಲೂ ಅನಿಸಿದೆ ಸ್ಟೆಪ್ ಬ್ಯಾಕ್ ಅಂದರೆ ಈಗಲ್ಲ, ಅದು ಸುಮಾರು ಮೋಸ್ಟ್ಲಿ ಬಿಗ್ ಬಾಸ್ ಆದ ನಂತರ ಅನ್ಬೋದು. ಕೋವಿಡ್ ಬೇರೆ ಬಂದ್ಬಿಟ್ಟಿತ್ತು ಆಗ. ಸೊ ಆ ಕೋವಿಡ್ ಸಪ್ರೆಷನಿಂದ ಜೊತೆಗೆ ಬಿಗ್ ಬಾಸು, ಯಾಕಂದರೆ ಅದೊಂದು ರಿಯಾಲಿಟಿ ಶೋ, ಸಂಪೂರ್ಣವಾಗಿ Chaitra Kotoor ಅಲ್ಲಿ ತೋರ್ಸೋಕ್ಕಾಗಲ್ಲ. ಯಾಕಂದರೆ ಅವ್ರ ಕಾಲಮಿತಿನೇ ಒನ್ ಅವರ್ ಆ ಥರ ಏನೋ ಚೇಂಜ್ ಇರುತ್ತೆ. ಅದರಲ್ಲಿ ಏನೋ ಕೆಲವೊಂದು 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 ಅವ್ರಿಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಅದನ್ನು ಹಾಕಿರ್ತಾರೆ. ಅದ್ರಲ್ಲಿ ನಾವು ಒಳ್ಳೆಯವ್ರ ಥರ ಆದರೂ ಕಂಡಿರ್ಬೋದು, ಕೆಟ್ಟವ್ರ ಥರ ಆದರೂ ಕಂಡಿರ್ಬೋದು, ಹೇಗಾದರೂ ಇರಬಹುದು. ಸೊ ಸಂಪೂರ್ಣವಾಗಿ ನನ್ನೊಂದು ಪ್ರತಿಭೆಗೆ ಅಥವಾ ನಾನು ಏನಿದ್ದೀನಿ ಅದು ಎಲ್ಲೂ ಕಾಣಿಸ್ತಾ ಇಲ್ವೇನೋ, ಗೊತ್ತಾಗ್ತಾ ಇಲ್ವೇನೋ ಅನ್ನೋ ಬೇಜಾರು ಆ ಒಂದು ಸಮಯದಲ್ಲಿ ಆಗಿತ್ತು. ಜೊತೆಗೆ ಇನ್ನೊಂದು ಏನು ಅನ್ಸಿತ್ತಂದರೆ, ನಾನು ಇಷ್ಟು ದಿನ ಒಂದು ಕಲೆ ಅಥವಾ ಎಂಟರ್ಟೈನ್ಮೆಂಟ್ ಅಂದರೆ ಏನು ಅಂತ ಒಂದು ಇಟ್ಕೊಂಡಿದ್ದೆ ನೋಷನ್ನು, ಅದು ಪೂರಾ ಉಲ್ಟಂ ಪಲ್ಟಾ ಆಗಿದ್ದು ನನಗೆ ಬಿಗ್ ಬಾಸ್ ಟೈಮಲ್ಲಿ. ಅಂದರೆ ನಾವು ಏನು ಎಂಟರ್ಟೈನ್ಮೆಂಟ್ ಅಂದ್ಕೊಂಡಿರ್ತೀವಿ ಅದೇ ಬೇರೆ, ಅಥವಾ ರಿಯಲ್ ಎಂಟರ್ಟೈನ್ಮೆಂಟೇ ಬೇರೆ. ಅಂದರೆ ಇವತ್ತಿನ ಜನರ ಮೈಂಡ್ಸೆಟ್ಟೇ ತುಂಬ ಒಂಥರ ಕಾಂಪ್ಲಿಕೇಟೆಡ್ ಆಗಿದೆ. ಇಲ್ಲಿ ಏನು ಬೇಕಾದರೂ ಎಂಟರ್ಟೈನ್ಮೆಂಟ್ ಆಗ್ಬಿಡ್ಬೋದು. ಸೊ ಈ ಒಂದು ಸಿನಾರಿಯೋಸ್ ಮಧ್ಯೆ ನಾನು ನಿಜವಾಗ್ಲೂ ಕಲೆ ಅಂತ ಏನು ಅನ್ಕೊಂಡಿದ್ದೆ ಅದಲ್ವೇನೋ ಅನ್ನೋ ಥರ ಕೆಲವೊಂದು ಸತಿ ಅನಿಸಿ ಒಂಚೂರು ಹಿಂದೆ ಆಗ್ತೀನೇನೋ ಅಂತ ಅನಿಸ್ತು ನನಗೆ.
ಪ್ರತಿಭೆಗಳನ್ನ ಶೋಕೇಸ್ ಮಾಡೋದಕ್ಕೆ ಬೇರೆ ಬೇರೆ ವೇದಿಕೆಗಳು ಸಿಗುತ್ತೆ. ನಿಮಗೆ ಬಿಗ್ ಬಾಸ್ ಸೀಸನ್ ಸೆವೆನ್ ಸಿಕ್ಕಿತ್ತು. ಅದರಲ್ಲಿ ಒಂದಷ್ಟು ಏರಿಳಿತಗಳು, ಸ್ಪರ್ಧಿಗಳ ಜೊತೆ ಮಾತುಕತೆ, ಅದರಿಂದ ಆಚೆ ಬಂದ್ಮೇಲೆ ಒಂದು ಹೊಸ ಜೀವನ ಓಪನ್ ಆಗಿತ್ತು ನಿಮಗೆ. ಈಗ ಟ್ವೆಲ್ ಶುರು ಆಗಿದೆ, ಒಂದ್ಸಲ ಮುಚ್ಚಿತು, ಮತ್ತೆ ಮತ್ ಈಗ ಕಮ್ ಬ್ಯಾಕ್ ಆಗಿದೆ, ಶುರು ಆಗಿದೆ ಶೋ. ಶೋ ನೋಡ್ತಾ ಇದ್ದೀರಾ? ಶೋ ಬಗ್ಗೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಆ, ಹೌದು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗೊಂದು ಕೆಲವು ವರ್ಷದಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೀಸನ್ ಟು ಸೀಸನ್ ಅದು ಜಾಸ್ತಿ ಆಗ್ತದೆ. ಯಾಕಂದರೆ ಸೋಷಿಯಲ್ ಮೀಡಿಯಾ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಎಲ್ಲ ಕಡೆ ಟ್ರೋಲ್ ಪೇಜಸ್ ಇನ್ನೊಂದು ಮತ್ತೊಂದು ಎಲ್ಲ ಶೇರ್ ಮಾಡೋದು ಜಾಸ್ತಿ ಆಗ್ತಾ ಇದೆ, ರೀಚಬಿಲಿಟಿ ಜಾಸ್ತಿ ಇದೆ. ಸೊ ನಾವು ನೋಡಿದೀವಿ ಎಷ್ಟೋ ಜನ ಜೀವನದಲ್ಲಿ ಬಿದ್ದಿರೋರು ಬಿಗ್ ಬಾಸ್ ಅಂತ ಶೋಗೆ ಹೋಗಿ ಒಂದು ಪಾಸಿಟಿವ್ ರಿಯಾಕ್ಷನ್ ತಗೊಂಡು ಮತ್ತೆ ತುಂಬಾ ಚೆನ್ನಾಗಿ ಆಗ್ತಿರುವಂತ ಉದಾಹರಣೆಗಳು ನಾವ್ ಎಷ್ಟೋ ನೋಡಿದೀವಿ. ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ನನ್ನ ಜೀವನದಲ್ಲಿ ಏನಾಗಿದೆಯೋ ಇಲ್ಲೋ ಗೊತ್ತಿಲ್ಲ ನನ್ಗೆ, ಅದ್ರ ಅದರಿಂದ ಅಂತಲ್ಲ, ಒಟ್ಟಾರೆ ಯಾವುದೇ ಶೋ ಇಂದ ಯಾವುದೋ ಸಿನಿಮಾಯಿಂದ ನನ್ಗೆ ಹೆಲ್ಪ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾರೋ ಕೆಲವ್ರಿಗೆ ಅದರಿಂದ ಸಹಾಯ ಆಗ್ತಾ ಇದೆಯಲ್ಲ, ಯಾರೋ ಜೀವನದಲ್ಲಿ ನೊಂದು ಎಲ್ಲ ಮುಗ್ದೋಯ್ತು ಅಂತ ಅನ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಏನೋ ಒಂದು ಆಶಾ ಕಿರಣದ ತರ ಬಂದು ಮತ್ತೆ ಅವ್ರನ್ನ ಬೂಸ್ಟ್ ಅಪ್ ಮಾಡಿ ಒಂದು ದೊಡ್ಡ ಸೆಲೆಬ್ರಿಟಿ ಮಾಡಿ ಒಂದು ಹೊಸ ಜೀವನ ಕಟ್ಕೊಡ್ತಾ ಇದೆಯಲ್ಲ. ಸೊ ಹಾಗಾಗಿ ಬಿಗ್ ಬಾಸ್ ಅಂತ ಶೋಗಳ ಬಗ್ಗೆ ತುಂಬಾನೇ ಖುಷಿ ಆಗುತ್ತೆ ನನ್ಗೆ.
ಕಲೆಯಲ್ಲಿ ತುಂಬಾ ಹಸುವಿರೋಂಥ Chaitra Kotoor ನಾವು ಇಷ್ಟು ವರ್ಷಗಳಲ್ಲಿ ನೋಡಿದೀವಿ. ನಿಮ್ಮ ಮುಂದಿನ ಹೆಜ್ಜೆ ಹೇಗಿರುತ್ತೆ?
ಖಂಡಿತ ಕಲೆಗೋಸ್ಕರನೇ ಹುಟ್ಟಿದೀನೇನೋ ಅಂತ ನನಗೆ ಅನ್ಸುತ್ತೆ ಎಷ್ಟೋ ಸರಿ. ಯಾಕಂದ್ರೆ ಒಂದು ಎಜುಕೇಶನ್ ಮಾಡ್ತಾ ಇದ್ರು, ಜೊತೆಗೆ ಏನೇ ಇದ್ರೂ ಸಹ ಅದು ಯಾವತ್ತೂ ಕಂಪ್ಲೀಟ್ ಆಗಿ ನನಗೆ ಏನೋ ಒಂದು ಜಾಬ್ಗೆ ಹೋಗ್ಬೇಕು ಅಥವಾ ಎಷ್ಟೋ ಕೋಟ್ಯಾಂತರ ರೂಪಾಯಿ ಸಂಬಳ ಕೊಟ್ಟರು ಮೋಸ್ಟ್ಲಿ ನಾನು ಯಾವ ಜಾಬ್ಗೂ ಹೋಗಲ್ಲ, ನಾನೇನು ಮಾಡಲ್ಲ. ಯಾಕಂದ್ರೆ ಮೊದಲಿಂದ ಎಂಟರ್ಟೈನ್ಮೆಂಟ್ ಅನ್ನುವಂಥ ವಿಷಯದಲ್ಲಿ ತುಂಬಾ ಸ್ಟಿಕಾನ್ ಆಗಿರೋಳು, ಕಲೆ ಕಲೆನೇ ನಮ್ ಕಲೆನೇ ನಂಬ್ಕೊಂಡಿರೋಳು ನಾನು. ಸೊ ಹಾಗಾಗಿ ಕಲೆನ ಬಿಟ್ಟಂತೂ ಹೋಗಲ್ಲ. ಆ, ನಿರ್ದೇಶನ ಮಾಡಬೇಕು ಅಂತ ನನ್ನ ಆಸೆ ಅಂತ ಎಲ್ರಿಗೂ ಗೊತ್ತಿದೆ. ಆ ಒಂದು ಕೆಲಸಕ್ಕೆ ಆಲ್ರೆಡಿ ಶುರು ಮಾಡಿದ್ದೀನಿ. ಎಲ್ಲರ ಆಶೀರ್ವಾದ ಇದ್ರೆ, ಪ್ರೋತ್ಸಾಹ ಇದ್ರೆ, ಬೆಂಬಲ ಇದ್ರೆ ಆದಷ್ಟು ಬೇಗ ಆ, ನನ್ನ ಒಂದು ನಿರ್ದೇಶನದಲ್ಲಿ ಒಂದು ಅತ್ಯುತ್ತಮವಾದ ಸಿನಿಮಾ ಹೊರಗೆ ಬರುತ್ತೆ ಅಂತ ಹೇಳ್ಬಹುದು.
ಕೊನೆಯದಾಗಿ ಒಂದು ದುಃಖಕರವಾದ ಸಂಗತಿ ಆ, ನಿಮಗೂ ಅಪ್ಡೇಟ್ ಆಗಿರುತ್ತೆ. ರಾಜು ತಾಳಿಕೋಟೆ ಅವರು ನಿಮ್ ಜೊತೆ ಬಿಗ್ ಬಾಸ್ ಸೀಸನ್ ಸೆವೆನ್ ಅಲ್ಲಿ ಇದ್ದಂಥವ್ರು, ತುಂಬಾ ಒಳ್ಳೆ ಕಲಾವಿದ್ರು, ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ರು, ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ. ಆ, ಆ ವಿಷಯ ನೀವು ಹೇಗ್ ತಗೊಳ್ತೀರಾ?
ಇಲ್ಲ, ನಂಗೆ ನೀವು ಹೇಳ್ತಿರೋ ನಂಗೆ ಈ ಕ್ಷಣ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ನನ್ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ನಾನು ಈಗಲೂ ನಾನು ನಂಬಕ್ಕಾಗ್ತಾ ಇಲ್ಲ. ನಾನು ನಾನೇನು ಮೊಬೈಲು ತೆಗ್ದಿಲ್ಲ, ನಾನು ಇನ್ನೂ ನೋಡ್ಲಿಲ್ಲ. ಆ, ತುಂಬಾ ಬೇಸರ ಆಗ್ತದೆ. ತುಂಬಾ ಎಲ್ರನ್ನೂ ನಗಿಸ್ಕೊಂಡಿದ್ದಂಥ ವ್ಯಕ್ತಿ, ತಾವು ಯಾವಾಗ್ಲೂ ನಗ್ತಾ ಇದ್ರು. ಬಿಗ್ ಬಾಸ್ ಅಲ್ಲಿ ಇದ್ದಾಗಂತೂ ಆಲ್ಮೋಸ್ಟ್ ಜೊತೆಗೆ ಕಳೀತಾ ಇದ್ವಿ, ಮಗಳೇ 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 ಅಂತ ಇದ್ರು. ರೀಸೆಂಟ್ ಆಗಿ ಗದಗ್ ಹೋಗಿದ್ದೆ ನಾನೊಂದು ನಾಟಕದ ಸಲುವಾಗಿ, ಅಲ್ಲಿ ಅವರು ಸಹ ಬಂದಿದ್ರು. ನನ್ಗೆ ಇವಾಗೂ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ಆ, ತುಂಬಾ ಚೆನ್ನಾಗಿದ್ರು, ಆರೋಗ್ಯಯುತವಾಗಿದ್ವು, ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಚೆನ್ನಾಗಿದ್ರು, ಟಾಸ್ಕ್ ಎಲ್ಲ ಮಾಡ್ತಿದ್ರು. ಶುಗರ್ ಒಂದಿತ್ತು. ಬಟ್ ಈ ನನ್ಗೆ ನಿಜವಾಗ್ಲೂ ಏನ್ ರೆಸ್ಪಾಂಡ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾನು ನಾನು ಇನ್ನೂ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ನಂಗೆ ಅದು ನಂಬಕ್ಕೂ ಆಗ್ತಾ ಇಲ್ಲ. ಆಮ್, ತುಂಬಾ ಜನರಿಗೆ ರಂಜಿಸಿದ್ದಾರೆ. ಸೊ ಅವ್ರು ಇವಾಗ ಸೈಲೆಂಟಾಗಿ ಮಲಗಿದ್ದಾರೆ ಅಂದ್ರೆ ಅದನ್ನ ನಾನು ನೋಡಕ್ಕೂ ಅದನ್ನ ನಾನು ಇಮ್ಯಾಜಿನ್ ಮಾಡ್ಕೊಳಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ.
I wish you very all the best. ನೋವುಗಳು ಮರೆಯಾಗ್ಲಿ, ಗೆಲುವು ಸಿಗ್ಲಿ ನಿಮಗೆ. Thank you. ಇವಿಷ್ಟು ನಟಿ Chaitra kotoor ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಮರಾವ್ ಜೊತೆ ಮಾವಳಿ ಕಾರ್ತಿಕ್, karnataka news beat.